Audio Jungle. Audio Jungle.
ಸುವ್ಯವಸ್ಥಿತ ಸಮಾಜ ನಿರ್ಮಾಣಕ್ಕೆ ಪ್ರೆಸ್ ಹಾಗೂ ಕಾನೂನು ಅನುಷ್ಠಾನ ಶಾಂತಿಯುತ ಸಮಾಜಕ್ಕಾಗಿ ಪೊಲೀಸ್ ಅತ್ಯಗತ್ಯವಾಗಿದೆ. ಇವೆರಡೂ ಒಂದು ನಾಣ್ಯದ ಎರಡು ಮುಖಗಳಾಗಿವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇವು ಅಡಿಪಾಯಗಳಾಗಿವೆ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಕ.ಕಾ.ಪ.ಧ್ವನಿ ಸಂಘದ ಕೂಡ್ಲಿಗಿ ತಾಲೂಕು ಘಟಕದಿಂದ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಹಾಗೂ ಎಸ್ ಎಸ್ ನಾರಾಯಣ ಸೂಪರ್ ಸ್ಪೆಷಲಿಸ್ಟ್ ಸೆಂಟರ್ ದಾವಣಗೆರೆ ಇವರ ಜಂಟಿ ಸಹಭಾಗಿತ್ವದಲ್ಲಿ ವಿಶ್ವ ಪತ್ರಿಕಾ ದಿನಾಚರಣೆ ಪ್ರಯುಕ್ತ ಆಯೋಜಿಸಲಾಗಿದ್ದ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಮಾತನಾಡಿದರು. ಸಮಾಜದ ಎರಡು ಕಣ್ಣುಗಳಂತೆ ಕಾರ್ಯನಿರ್ವಹಿಸುತ್ತಿರುವ ಪ್ರೆಸ್ ಹಾಗೂ ಪೊಲೀಸ್ ಕ್ಷೇತ್ರಗಳನ್ನೇ ಸರ್ಕಾರ ನಿರ್ಲಕ್ಷ್ಯಕ್ಕೀಡು ಮಾಡಿರುವುದು ಖಂಡನೀಯವಾಗಿದೆ ಎಂದರು. ಬಹು ವರ್ಷಗಳಿಂದಲೂ ಪತ್ರಕರ್ತರ ಹಕ್ಕೊತ್ತಾಯಗಳನ್ನು ಸರ್ಕಾರ ಈಡೇರಿಸುತ್ತಿಲ್ಲ. ಪತ್ರಿಕೆ ಮತ್ತು ಪತ್ರಕರ್ತರ ಸಂಕಷ್ಟವನ್ನು ಸರ್ಕಾರ ಅರಿತು ಶೀಘ್ರವೇ ಸ್ಪಂದಿಸಬೇಕು ಎಂದರು. ಪತ್ರಕರ್ತರಿಗೆ ಸರ್ಕಾರವು ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಪತ್ರಕರ್ತರಿಗೆ ನೀಡಿಲ್ಲ. ಕಾರಣ ಪತ್ರಕರ್ತರೆಲ್ಲರೂ ಒಗ್ಗೂಡಿ ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಮಾಡಬೇಕಾಗಿದೆ. ಪತ್ರಕರ್ತರು ಸಾರ್ವಜನಿಕ ವರದಿ ಮಾಡಲು ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವ್ಯವಸ್ಥೆಯನ್ನು ಕಲ್ಪಿಸಬೇಕಿತ್ತು. ಸರ್ಕಾರದವರು ಹಾಗೂ ರಾಜಕಾರಣಿಗಳು, ಸಂಬಂಧಿಸಿದ ಇಲಾಖೆಯವರು ಮೊಸಳೆ ಕಣ್ಣೀರು ಸುರಿಸುತ್ತಿದ್ದಾರೆ. ಇದು ಸಲ್ಲದು. ಪತ್ರಕರ್ತರಿಗೆ ಎಷ್ಟೊಂದು ಸಂಕಷ್ಟ ನೋವುಗಳಿದ್ದರೂ ಸಾಮಾಜಿಕ ಕಾಳಜಿ, ಜನಪರ ಹಿತಕ್ಕಾಗಿ ವರದಿ ಮಾಡಲು ಹಿಂಜರಿಯುವುದಿಲ್ಲ. ಹಿಂಗಾದಲ್ಲಿ ನ್ಯಾಯಾಲಯದಲ್ಲಿ ದಾವೆ ಹೂಡುವ ಮೂಲಕ ಸರ್ಕಾರವನ್ನು ಎಚ್ಚರಿಸುವ ಕೆಲಸ ಮಾಡಬೇಕಾಗುತ್ತದೆ ಎಂದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ Kavalli Shivappa Nayak, D Y S P Mallesh Dodmani, D H O doctor Shankar Nayak, taluka ವೈದ್ಯಾಧಿಕಾರಿ ಪ್ರದೀಪ್ ಕುಮಾರ್ ಮಾತನಾಡಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ತಾಲೂಕಾ ಘಟಕ ಅಧ್ಯಕ್ಷರಾದ ಬಾಣದ್ ಶಿವಮೂರ್ತಿಯವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶಾಸಕರ ಆಪ್ತ ಸಹಾಯಕರಾದ ಜಿ ಮರುಳು ಸಿದ್ದಪ್ಪ ಹಾಗೂ ದಿನಕರ್, ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಶುಕೂರ್, ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು, ಕರ್ನಾಟಕ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಾಲುಮನೆ ರಾಘವೇಂದ್ರ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಊರಮ್ಮ ಸರಸ್ವತಿ ರಾಘವೇಂದ್ರ, ವೀರಶೈವ ಮಹಾಸಭಾ ತಾಲೂಕಾ ಅಧ್ಯಕ್ಷರಾದ ಸುನೀಲ್ ಗೌಡ, ಸಮಾಜ ಸೇವಕ ಸ್ನೇಹಿತರ ಬಳಗ ಅಧ್ಯಕ್ಷ Abdul Rehman Khan, doctor Rakesh Davanagere, S S Narayana health super specialist ಆಸ್ಪತ್ರೆಯ ವೈದ್ಯ ಡಾಕ್ಟರ್ ರಾಕೇಶ್ ವೇದಿಕೆಯಲ್ಲಿ ಇದ್ದರು. ಆರೋಗ್ಯ ಸಿಬ್ಬಂದಿಗಳಾದ ಗುಡ್ಡಪ್ಪ, ಕಾರ್ತಿಕ್, ಅಂಜಿನಪ್ಪ, ಸೃಷ್ಟಿ, ಲಾವಣ್ಯ, ವಾತ್ಸಲ್ಯ, ಕಾನಿಪ ಧ್ವನಿ ಸಂಘದ ಪದಾಧಿಕಾರಿಗಳಾದ B Raghavendra, K Thippeswamy, Manjunath, Anil Kumar Narayan, Banakar Moogappa, M P Ramesh, Vasanth, K S Veeresh, ವಾಗೀಶ್ ಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವೇದಿಕೆಯಲ್ಲಿ ಕ.ಕಾ.ಪ.ಧ್ವನಿ ಸಂಘದಿಂದ ಅನೇಕ ಗಣ್ಯರಿಗೆ ಗೌರವ ಸನ್ಮಾನ ಮಾಡಲಾಯಿತು. ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ಅನೇಕರು, ಪಟ್ಟಣದ ನೂರಾರು ನಾಗರಿಕರು, ಸಾರ್ವಜನಿಕರು ಆರೋಗ್ಯ ತಪಾಸಣೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ವಿಜಿ ರುಷ್ಪೇಂದ್ರ, ಕೂಡ್ಲಿಗಿ.
ಸೊ ಹಾಗಾಗಿ ನಮ್ಮ ಇಲಾಖೆಯ ಸದಾ ಅವರಿಗೆ ಏನಪ್ಪ ಅಂದ್ರೆ ಅವರಿಗೆ ಒಂದು ಎಕ್ಸ್ಕ್ಲೂಸಿವ್ ಹೆಲ್ತ್ ಚೆಕಪ್ ಮಾಡಲಿಕ್ಕೆ ನಮ್ಮ ಈ ಒಂದು ಸಂದರ್ಭದಲ್ಲಿ ನಮ್ಮ ಟಿ ಎಚ್ ಒ ಮತ್ತು ನಮ್ಮ ಎ ಎಂ ಒ ಹೇಳ್ತಿರ್ತೀನಿ, ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಅವರು ಸದುಪಯೋಗ ಪಡ್ಕೋಬೇಕಂತೇಳಿ ಈ ಮೂಲಕ ನಾನು ಅವರಲ್ಲಿ ಕೇಳ್ತಾ ಮತ್ತು ನಮ್ಮ ಟಿ ಎಚ್ ಒ ನಾನು ಆದೇಶ ಮಾಡ್ತೀನಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ, ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಬಿ ಪಿ ಎಲ್ ಕಾರ್ಡ್ದವರಿಗೆ, ಬಿ ಪಿ ಎಲ್ ಹೋಲ್ಡರ್ಸ್ ಇರೋರಿಗೆ ನೀವು ದಯಮಾಡಿ ಈ ಒಂದು ಇ ಸಿ ಜಿ ನಮ್ಮ ಫಿಸಿಷಿಯನ್ ಇದ್ದಾರೆ, ಬೇಕಾಗಿರ್ತಕ್ಕಂಥ ಇ ಸಿ ಜಿ ಮಾಡಿಸ್ಕೋಬಹುದು. ಮತ್ತು ಸ್ಟೆಮಿ ಈಗೇನು ಕಾರ್ಡಿಗೆ ಸಂಬಂಧಪಟ್ಟಿರ್ತಕ್ಕ ಏನಾದ್ರೂ ಹಾರ್ಟ್ ಅಟ್ಯಾಕ್ ಏನಾದ್ರು ಸಂಬಂಧಪಟ್ಟದಕ್ಕೆ ಟೆನೆಕ್ಟಪ್ಲಸ್ ಇಂಜೆಕ್ಷನ್ ಇದೆ, ಸ್ಟ್ರೆಪ್ಟೋಕೈನೇಸ್ ಇಂಜೆಕ್ಷನ್ ಇದೆ. ಇಮಿಡಿಯೇಟ್ ಆಗಿ ಅಂತ ಯಾವ್ದಾದ್ರು ಕೇಸ್ಗಳು ಅಂತಂದ್ರೆ ಇಮಿಡಿಯೇಟ್ ಆಗಿ ಇಲ್ಲೇ ಸ್ಟೆಬಿಲೈಸ್ ಮಾಡಿ ಮುಂದಿನ ರೆಫರಲ್ ಕೇಸ್ಗಳು ಮಾಡ್ಬೋದು. ಯಾಕಂದ್ರೆ ಇಲ್ಲೇ ಸ್ಟೆಬಿಲೈಸ್ ಮಾಡ್ಬೋದು. ಸರ್ಕಾರ ನಮಗೆ ನಲವತ್ತು ಸಾವಿರ ರೂಪಾಯಿ ಒಂದು ಇಂಜೆಕ್ಷನ್ ಕೊಟ್ಟಿದೆ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸ್ಟೆಮಿ ಕಾರ್ಯಕ್ರಮ ಅಡಿಯಲ್ಲಿ ಆ ಇಂಜೆಕ್ಷನ್ ನಮ್ಮ ಜಿಲ್ಲೆಯಲ್ಲಿ ಹೊಸಪೇಟೆ, ಕೂಡ್ಲಿ ಮತ್ತು ಹಡಗಲಿ, ಬೊಮ್ಮನಹಳ್ಳಿದೆ. ಸೊ ಈ ಮೂರು ಆಸ್ಪತ್ರೆಯಲ್ಲಿ ಜಿಲ್ಲೆಯಲ್ಲಿ ಸ್ಟೆಮಿ ಕಾರ್ಯಕ್ರಮ ನಡೀತಿರ್ತದೆ. ಇಲ್ಲಿ ಬಂದಿರ್ತಕ್ಕಂಥ ಎಮರ್ಜೆನ್ಸಿಗೆ ಸ್ಟೇಬಲ್ ಮಾಡಿ ಅಂತ ಏನೋ.
ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳು. ಆ, ಸಮಯದ ಅಭಾವದಿಂದ ನಾವು ಏನು ಈ ಮುಖ್ಯ ಕಾರ್ಯಕ್ರಮವನ್ನು ಬಂದಿದ್ದೇವೆ, ಹೃದಯ ತಪಾಸಣೆ ಅಥವಾ ನರರೋಗದ್ದು ಯಾವುದೇ ರೀತಿಯಾದಂಥ ತಪಾಸಣೆಯನ್ನು ಮಾಡಲು ಬಂದಿದ್ದೇವೆ, ಅದನ್ನು ಆದಷ್ಟು ಬೇಗ ಸ್ಟಾರ್ಟ್ ಮಾಡೋಣ. ಹಾಗೂ ಈಗ ಸರ್ ಎಲ್ಲ ಹೇಳ್ದಂಗೆ ಥ್ರಾಂಬಲಿಸಿಸ್ ಏಜೆಂಟನ್ನು ಸರ್ ಇಲ್ಲೆಲ್ಲ ಪ್ರೊವೈಡ್ ಮಾಡ್ತಿದ್ದಾರೆ ಅಂದರೆ ಬಹಳ ಒಂದು ಒಳ್ಳೆಯ ಕಾರ್ಯ. ಯಾಕಂದರೆ ನಾವು ಅಲ್ಲಿ ಎಸ್ ಎಸ್ ನಾರಾಯಣದಲ್ಲಿ ಭಾಳ ಪೇಷಂಟ್ ನೋಡ್ತೀವಿ ಸರ್. ವಿದೌಟ್ ಥ್ರಂಬಲಿಸಿಸ್ ಪೇಷಂಟ್ ಹಂಗೆ ಶಿಫ್ಟ್ ಮಾಡೋದು, ಎಸ್ ಟಿ ಎಲಿವೇಶನ್ ಇರುತ್ತೆ. ಆ ನಾವು ಇಲ್ಲ ಈ ಪೇ ಈ ಪೇಷಂಟಿಗೆ ಅಲ್ಲಿ ಅದೇ ಹಾಸ್ಪಿಟ್ಲಲ್ಲಿ ಒಂದು ಇಂಜೆಕ್ಷನ್ ಏನಾದ್ರು ಕೊಟ್ಬಿಟ್ರೆ ಅದೊಂದು ಲೈಫ್ ಸೇವಿಂಗ್ ಆಗ್ತಾ ಇತ್ತು ಅಂತಂದು ಹೇಳಿ. ಬಟ್ ಈಗ ಸರ್ ಈ ಥರ ಹೇಳಿರೋದ್ರಿಂದ ಒಳ್ಳೆ ಕಾರ್ಯಕ್ರಮ ಅದು. ಅದನ್ನು ಮಾಡಿಸ್ಕೊಂಡ್ಬಿಟ್ಟು ಮುಂದಿನ ಹೆಚ್ಚಿನ ಚಿಕಿತ್ಸೆಗಾಗಿ ನಮ್ಮಲ್ಲಿ ಬಂದರೆ ಆದಷ್ಟು ಒಳ್ಳೆಯ ಚಿಕಿತ್ಸೆ ಎಲ್ಲ ಇದೆ. ಹಾಗೂ ಸರ್ ಹೇಳ್ದಂಗೆ ಬಿ ಪಿ ಎಲ್ ಕಾರ್ಡ್ಗಳು ನಮ್ಮಲ್ಲಿ ನಡೆಯುತ್ತೆ. ಹಾಗೂ ಬಿ ಪಿ ಎಲ್ ಕಾರ್ಡ್ಗಳಲ್ಲಿ ಆ್ಯಂಜಿಯೋಗ್ರಾಮ್ ಎಲ್ಲ ಮಾಡ್ತೀವಿ. ಆದಷ್ಟು ಆ, ಖರ್ಚಿಲ್ದಲೆ ಜೀರೋ ಅಮೌಂಟಿಂದ ನಾವು ಬಿ ಪಿ ಎಲ್ ಕಾರ್ಡ್ಗಳಿಗೆ ಆ್ಯಂಜಿಯೋಗ್ರಾಮ್ ಮಾಡಿ ಸ್ಟಂಟಿಂಗ್ ಮೂರು ಲಕ್ಷ ನಾಲ್ಕು ಲಕ್ಷ ಆಗುತ್ತೆ ಕ್ಯಾಶಲ್ಲಿ ಮಾಡಿಸಿದ್ರೆ. ಆದರೆ ಬಿ ಪಿ ಎಲ್ ಕಾರ್ಡ್ ಅದೆಲ್ಲ ಇತ್ತಂದ್ರೆ ಫ್ರೀ ಆಫ್ ಕಾಸ್ಟ್ ಆಗಿ ನಾವು ಸ್ಟಂಟಿಂಗ್ ಮಾಡಿ ಪೇಷಂಟಿಗೆ ಅದೇನು ಚಿಕಿತ್ಸೆ ಬರುತ್ತೆ ಅದನ್ನೆಲ್ಲ ವ್ಯ- ವ್ಯವಸ್ಥೆ ಮಾಡಿ ಆ, ನಾವು ಪೇಷಂಟನ್ನ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಬಹಳ ಪ್ರಾಮುಖ್ಯತೆ ಮಾಡ್ತೇವೆ. ಹಾಗೂ ಈ ದಿನದಂದು ಈಗೇನು ಹೃದಯ ತಪಾಸಣೆ ಅಂದ್ರೆ ಈಗ ಬಹಳ ಜನಗಳಿಗೆ ಹೆದರಿಕೆ ಇದೆ. ಹಾರ್ಟ್ ಅಟ್ಯಾಕ್ ಅಂದ್ಬಿಟ್ರೆ ಟೈಮ್ ಇಲ್ಲ, ಹಾರ್ಟ್ ಅಟ್ಯಾಕ್ ಅಂದ್ಬಿಟ್ರೆ ದುಡ್ಡು ಜಾಸ್ತಿ, ಹಾರ್ಟ್ ಅಟ್ಯಾಕ್ ಅಂದ್ಬಿಟ್ರೆ ಯಾವಾಗ ಏನಾಗುತ್ತೋ ಏನೋ ಅನ್ನೋ ಒಂದು ಭಯ ಇದೆ. ಆ ಭಯ ಯಾವುದು ಇರದೆ ಇಂಥ ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ ಬಂದು ಇ ಸಿ ಜಿ, ಎಕೋ ಅವೆಲ್ಲ ಮಾಡಿಸ್ಕೊಂಡ್ಬಿಟ್ರೆ ನಮ್ಮ ಆರೋಗ್ಯವನ್ನು ನಾವು ಬೇಗ ಕಾಪಾಡ್ಕೊಂಡಷ್ಟು ನಾವು ಹೆದರಿಕೆಯಿಂದ ಇಲ್ದಂಗೆ ಆರಾಮಾಗಿ ಟ್ರೀಟ್ಮೆಂಟ್ ತಗೊಳ್ಬೋದು ಅಂತ ಹೇಳ್ಬಹುದು. ಸೊ ಹಂಗಾಗಿ ಈಗ ನಾವು.
ದಿನಕರ್ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರನ್ನ ಸ್ವಾಗತಿಸಿದ ವಾಗೀಶ್ ಅವರಿಗೆ ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮದ ಒಂದು ಪ್ರಾರ್ಥನೆಯ ಗೀತೆಯನ್ನು.
ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ ಗರಿಕೆ ತಂದರೆ ನೀನು, ಗರಿಕೆ ತಂದರೆ ನೀನು ಕೊಡುವೆ ವರವನ್ನ, ಗತಿ ನೀನೆ ಗಣಪನೇ ಕೈ ಹಿಡಿಯು ನನ್ನ. ಶರಣು ಶರಣಯ್ಯ ಶರಣ.
ನಮ್ಮ ಡಿ ವೈ ಎಸ್ ಪಿ ಸಾಹೇಬ್ರವರು ಇವತ್ತೊಂದು ಎರಡು ಮೂರು ಹೋರಾಟಗಳಿದಾವೆ ರೈತರದು, ಅವ್ರು ಹೋಗ್ಲೇಬೇಕಾಗಿದೆ. ಆದರೂ ಸರ್ ಅವರೇ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ ಡಾಕ್ಟರ್ ಪ್ರದೀಪ್ ಸರ್ ಅವರೇ, ಡಾಕ್ಟರ್ ಮಧುರ್ ಅವರೇ ಹಾಗೂ ನಮ್ಮ ಕಾನಿಪ ಧ್ವನಿ ಪತ್ರಕರ್ತರ ಸಂಘ ಇವತ್ತು ಒಂದು ಅರ್ಜೆಂಟ್ ನಿಮಿತ್ತ ಬೆಂಗಳೂರಿಗೆ ಹೋದದಕ್ಕೆ ಅವರು ಪರವಾಗಿ ಆಗಮಿಸಿರುವಂತಹ ಅವರು ಆದ.
ಎಲ್ಲರಿಗೂ ಇಲ್ಲಿ ನೆರೆದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಈ ವೇದಿಕೆಯಲ್ಲಿ ಅಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ ಅವರು, ಬಂಗ್ಲೆ ಮಲ್ಲಿಕಾರ್ಜುನ ಅವರು, ಶಿವಣ್ಣ ಕಾವಲಿ ಶಿವಣ್ಣನವರಿದ್ದಾರೆ, ಡಾಕ್ಟರ್ ಪ್ರದೀಪ್ ಅವರು, ಡಾಕ್ಟರ್ ಮಧು ಅವರು, ಮರುಳ್ ಸಿದ್ದಪ್ಪ ಅವರು, ದಾವಣಗೆರೆಯಿಂದ ತಮಗೆಲ್ಲ ಪರೀಕ್ಷೆ ಮಾಡಲಿಕ್ಕೆ ಡಾಕ್ಟರ್ ರಾಕೇಶ್ ಅವರು, ಶುಕೂರ್ ಅವರು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಬಾಣದ್ ಶಿವಕುಮಾರ್ ಅವರು, ಡಾಕ್ಟರ್ ಮಧು ಅವರು ಹಾಗೂ ಎಲ್ಲ ಪತ್ರಕರ್ತ ಮಿತ್ರರೇ, ಮಹಿಳೆಯರೇ ಹಾಗೂ ಇಲ್ಲಿ ಚಿಕಿತ್ಸೆಗಾಗಿ ಬಂದಿರುವ ಎಲ್ಲ ಸಾರ್ವಜನಿಕರೇ, ಇದು ಒಂದು ಮಾತು ಹೇಳ್ತಾರೆ, ರವಿ ಕಾಣದನ್ನು ಕವಿ ಕಂಡ, ಕವಿ ಕಾಣದನ್ನು ಪತ್ರಕರ್ತರು ಕಂಡ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಈ ಕಾರ್ಯಕ್ರಮದ ಮೂಲಕ. ಅಷ್ಟು ಅರ್ಥಪೂರ್ಣವಾಗಿ ಇದೊಂದು ಕಾರ್ಯಕ್ರಮ ಮಾಡಿದ್ದೀರಾ ಇವತ್ತು. ಅದರ ಜೊತೆಗೆ ಏನಾದರೂ ಇಲ್ಲಿ ರೋಗಿಗಳಿಗೆ ಏನಾದರೂ ಇನ್ಕನ್ವೀನಿಯನ್ಸ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇವತ್ತು ಈ ಪ್ರದೇಶದಲ್ಲಿ ಏನಾದರೂ ಅವ್ರಿಗೆ ತೊಂದರೆ ಆಗ್ತಾ ಇದ್ರೆ, ಸೊ ಇವತ್ತು ಎಲ್ಲ ವಿಷಯದಲ್ಲಿ ನಾವು ಇವತ್ತು ವಿಷ ನೋಡ್ತಾ ಇದ್ದೀವಿ.
ಮಲ್ಲೇಶ್ ದೊಡ್ಡಮನಿ.
ಇವತ್ತು ಫುಡ್ಡಲ್ಲಿ ವಿಷ ನೋಡ್ತಾ ಇದ್ದೀವಿ, ವಾತಾವರಣದಲ್ಲಿ ವಿಷ ನೋಡ್ತಾ ಇದ್ದೀವಿ, ನಮ್ಮ ಬೆಳೆಗಳಲ್ಲಿ ವಿಷ ನೋಡ್ತಾ ಇದ್ದೀವಿ, ನೀರಲ್ಲಿ ನೋಡ್ತಾ ಇದ್ದೀವಿ. ಅದು ಅಷ್ಟೇ ಯಾಕೆ ನಮ್ಮ ಮನಸ್ಸಲ್ಲಿ ಕೂಡ ಇವತ್ತು ವಿಷ ತುಂಬ್ಕೊಂಡ್ಬಿಟ್ಟಿದೆ ಎಲ್ಲ ರೀತಿಯಿಂದ. ಹೀಗಾಗಿ ಇವತ್ತು ಚಿಕಿತ್ಸೆ ಅನಿವಾರ್ಯ ಅಂತ ಹೇಳಿ ನನ್ನ ಭಾವನೆ. ಹೀಗಾಗಿ ಇವತ್ತು ಈ ಚಿಕಿತ್ಸೆ ಮೂಲಕ ಏನಿದೆ ಇದು ಒಂದು.
ಮತ್ತೆ ಇವತ್ತು ಸಾಕಷ್ಟು ದಾವಣಗೆರೆಯಿಂದ ಕೂಡ ನಮ್ಮ ನಾರಾಯಣ ಹೃದಯಾಲಯದಿಂದ ವೈದ್ಯರು ಬಂದಿದ್ದಾರೆ. ನಮ್ಮ ಜೀವನಕ್ಕೆ ನಾವ್ಯಾರು ಕೂಡ ಆ, ಒಂದು ಆ, ಉತ್ತೇಜನ ಕೊಡ್ತಾ ಇಲ್ಲ. ನಮ್ಮ ದೇಹವನ್ನು ನಾವೇ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಏನಾದರೂ ಹೆಚ್ಚಿಗೆ ಮಾಡಿದ್ರು ಕೂಡ ಯಾವ್ದೋ ಗುಳಿ ಅಂಗಡಿ ಹೋಗ್ಬಿಡ್ತೀವಿ ಅಥವಾ ಯಾವ್ದಾದ್ರು ಆರೋಗ್ಯ ಡಾಕ್ಟರ್ಗಳ ಹತ್ರ ಹೋಗಿ ಅಲ್ಲೇ ಟ್ಯಾಬ್ಲೆಟ್ಸ್ ತಗೊಂಬಿಡೋದು, ಅಲ್ಲೇ ಏನು ತಗೊಂಬಿಡೋದು, ಏನೊಂದು ದೊಡ್ಡ ಅನಾಹುತ ಮಾಡ್ಕೊಂಡು ಮನೆಗೆ ಬರೋದು. ಬಂದ ಮೇಲೆ ಇಲ್ಲಿ ಏನು ಸ್ವಲ್ಪ ಏನು ವ್ಯತ್ಯಾಸ ಅಂತಂದ್ರೆ ಡಾಕ್ಟರ್ ಮ್ಯಾಗಲೇ ಹಲ್ಲೆ ಮಾಡ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲ ಕೂಡ ಇದ್ದೀವಿ. ಈಗಾಗಲೇ ನಮ್ಮ ಮಲ್ಲಿಕಾರ್ಜುನ್ ಸರ್ ಹೇಳಿದ ಹಾಗೆ ಆ, ಡಾಕ್ಟರ್ಗಳು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಕೂಡ್ಲಿಗಿಯಲ್ಲಿ ಇಲ್ಲಿ ಒಬ್ರು ಶ್ರೀಧರ್ ಅಂತ ಬಂದಿದ್ರು ಸರ್, ಡಾಕ್ಟರ್ ಡಾಕ್ಟರ್ ಶ್ರೀಧರ್ ಅಂತ ಬಳ್ಳಾರಿಯಿಂದ ಬಂದಿದ್ರು. ಎಷ್ಟು ಜನರಿಗೆ ಅನುಕೂಲ ಆಗಿತ್ತು ಅಂತ ಹೇಳಿದ್ರೆ, ಮತ್ತೆ ಯಾವ್ದು ಅದು ಬಿ ಪಿ ಮತ್ತು ಶುಗರ್ಗೆ ಹೊರಗಡೆ ಟ್ಯಾಬ್ಲೆಟ್ಸ್ ಬರ್ತಕ್ಕಂಥದ್ದನ್ನೆಲ್ಲ ಬೈದು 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 ಕಳಿಸಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಕೊಡ್ಸಕ್ಕಂಥ ಒಂದು ದೊಡ್ಡ ವೈದ್ಯರು ಅವರು. ಇವತ್ತು ಬಳ್ಳಾರಿ ಅವರು ಟ್ರಾನ್ಸ್ಫರ್ ಇಲ್ಲಿ ಇಲ್ಲಿಂದ ಆ ಒಂದು ಗಲಾಟೆ ಆದ್ಮೇಲೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋದ್ರು ಅವರು. ಅದಕ್ಕೆ ಏನಾಯ್ತಂದ್ರೆ ಕೊಟ್ಟೂರಿಂದ ಯಾವ್ದೋ ಒಂದು ಹುಡುಗನ ರೆಫರ್ ಮಾಡಿರ್ತಾರೆ. ಇಲ್ಲಿ ಏನಾಗ್ತದೆ, ಸಡನ್ ಆಗಿ ಕೊಟ್ಟರು ಮೂರು ದಿವಸ ಟ್ರೀಟ್ಮೆಂಟ್ ಆಗ್ತದೆ. ಆದ ಮೇಲೆ ಅಲ್ಲಿ ಆಗೋದಿಲ್ಲ, ಕೂಡ್ಲಿಗಿ ತಾಲೂಕು ಹಾಸ್ಪಿಟಲ್ ಅಂತ ಕಳಿಸ್ತಾರೆ. ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ಶ್ರೀಧರ್ ಅಂತ ಡಾಕ್ಟರ್ ಇದ್ರು, ನೋಡ್ತಿದ್ರು. ನೋಡಿದ ಮ್ಯಾಗ ಸಡನ್ ಆಗಿ ಐದನೇ ದಿವಸಕ್ಕೆ ಸಡನ್ ಆಗಿ ಡೆತ್ ಆಗ್ತದೆ. ಪಾಪ ಪಾಪ ಡೆತ್ ಆದಾಗ ಏನಾಗ್ತದೆ, ಅವ್ರು ಹೇಳ್ತಾರೆ, ನೋಡ್ರಿ ನನ್ನ ನಾನು ಇಪ್ಪತ್ತೈದು ವರ್ಷ ಡೈಟ್ ಡಾಕ್ಟರ್ ಆಗಿ ನಾನು ಕೆಲಸ ಮಾಡಿದ್ದೀನಿ, ಏನೇ ಟ್ರೀಟ್ಮೆಂಟ್ ಕೊಟ್ಟಿನಿ ಅಂತ ಹೇಳಿ ನಾನೆಲ್ಲ ಕೇಸ್ ನಾನು ಬೇಕಾದ್ರೆ ಕೋರ್ಟಿಗೆ ಸಬ್ಮಿಟ್ ಮಾಡ್ತೀನಿ, ನನ್ನಿಂದ ಏನಾದ್ರು ತೊಂದರೆ ಆಗಿದ್ರೆ ನೀವು ಕೋರ್ಟಿಗೆ ಹೋಗಿ ನನ್ನ ಮ್ಯಾಗ ಅಂತ ಎಷ್ಟು ಹೇಳಿದ್ರು ಕೂಡ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಾಜು ವೆಂಟಿಲೇಟರ್ಗಳು ಎಲ್ಲ ಬಡ್ದು ಬಡ್ದು ಹಾಕಿದ್ರು. ಬಡ್ದು ಹಾಕಿದ ಮೇಲೆ ನಾನು ಕೊಟ್ಟರವರು ನಮ್ಮೂರವರಲ್ಲ, ನಾನು ಕೇಳಿದೆ, ಯಾಕಪ್ಪ ಆಸ್ಪತ್ರೆಯಲ್ಲಿ ಆತ ನಮ್ಮಲ್ಲಿ ಯಾರು ಡಾಕ್ಟರ್ಗಳು ಇರ್ತಾರಲ್ಲ, ಈ ತರ ನೀವು ಡಾಕ್ಟರ್ ಹಲ್ಲೆ ಮಾಡೋದು.
ಆ, ನನಗೂ ತುಂಬಾನೇ ಬೇಗ ಕರೆದ್ರು, ಆದ್ರೆ ನನಗೂ ಅರೇಂಜ್ಮೆಂಟ್ಸ್ ಕೇಳಿದ್ರು, ಬಹಳ ಇದು ಮಾಡೋಕ್ಕಾಯ್ತು. ಸೊ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಬಂಗ್ಲೆ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವ್ರಿಗೂ ಹಾಗೂ ನಮ್ಮ ಅಣ್ಣನ ಸಮಾಜದ ಶಿವಣ್ಣನವ್ರಿಗೂ ಹಾಗೂ ಸುಕೂರ್ ಬಾಯಿಗೆ ಹಾಗೂ ಆ, ನಮ್ಮ ಈ ಮನೋಜ್ ಕುಮಾರ್ ಸರ್ಗೂ ಹಾಗೂ ಡಾಕ್ಟರ್ ರಾಕೇಶ್ ಎಸ್ ಎಲ್ ಇವರು ನಾರಾಯಣ ಹೆಲ್ತ್ ಇಂದ ದಾವಣಗೆರೆಯಿಂದ ಬಂದಿರ್ತಾರೆ. ಸೊ ಅವ್ರಿಗೂ ನಾನು ಸ್ವಾಗತಿಸ್ತೀನಿ. ಆ, ಮತ್ತೆ ಇಲ್ಲಿ ನೆರೆತಕ್ಕಂಥ ಎಲ್ಲ ಪತ್ರಕರ್ತರು, ಅವರ ಫ್ಯಾಮಿಲೀಸ್ಗೆ ಹಾಗೂ ಎಲ್ಲ ಸಾರ್ವಜನಿಕರಿಗೂ ನಾನು ವಂದನೆ ಮಾಡ್ತಾ, ನೋಡಿ, ಈಗಾಗಲೇ ತುಂಬಾ ಸಮಯ ಆಗಿದೆ. ನಾನು ಒಂದು ಎರಡೇ ಎರಡು ನಿಮಿಷ ಈಗೇನು ಈಗಿನ ಬೆಳವಣಿಗೆಗಳು ಏನಿದೆ ಅದೇ ರೀತಿ. ಸೊ ಉಚಿತ ಆರೋಗ್ಯ ಶಿಬಿರ ಒಂದು ಏನಕ್ಕೆ ಮಾಡಿದ್ದಾರೆ, ಯಾವಾಗಲೂ ನೀವು ನೋಡ್ತಾ ಇರ್ತೀವಿ ಪತ್ರಕರ್ತರು ಒಂದು ಅವರೊಂದು ಕಾರ್ಯಕ್ರಮ ಮಾಡ್ಕೊಳ್ಳೋದು, ಭಾಷಣ ಮಾಡ್ಕೊಳ್ಳೋದು, ಹೋಗ್ಬಿಡೋದು. ಸೊ ಅದರಿಂದ ಏನಾಗ್ತಿತ್ತು ಅಂದ್ರೆ ನಿಮ್ ಕಾರ್ಯಕ್ರಮ ಅಷ್ಟೇ ಸೀಮಿತ ಆಗಿ ಅದೊಂದು ಕಾರ್ಯಕ್ರಮ ಆಗಿ ನಿಮ್ಗಳಿಗಷ್ಟೇ ಸೀಮಿತ ಆಗೋದು. ಸೊ ಈ ಪತ್ರಕರ್ತರು ಜನಗಳು ಕೂಡ ಅನುಕೂಲ ಆಗ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಒಂದು ಇದೇನ್ ಕಾರ್ಯ ಮಾಡ್ತಿದ್ರಲ್ಲ, ತುಂಬಾ ನಾನಂತೂ ತುಂಬಾ ಶ್ಲಾಘನೆ ಮಾಡ್ತೀನಿ. ಯಾಕೆಂದ್ರೆ ಈಗಿನ ಬೆಳವಣಿಗೆಗಳಲ್ಲಿ ನೀವು ನೋಡ್ತಾ ಇರ್ತೀರಾ, ಜನಗಳು ತುಂಬಾ ಒತ್ತಡದ ಜೀವನ ಇದೆ. ಪತ್ರಕರ್ತರು ಅವ್ರ ಫ್ಯಾಮಿಲೀಸು ನಾವು ಕೂಡ ಒತ್ತಡದ ಜೀವನ ಮಾಡ್ತಾ ಇದೀವಿ. ಇತ್ತೀಚ ಇತ್ತೀಚಿನ ದಿನಗಳಲ್ಲಿ ಆ ಒಂದು ಆರೋಗ್ಯ ಸೇವೆಗಳು ಎಷ್ಟು ಹೆಚ್ಚಾಗಿ ಚೆನ್ನಾಗಿ ಸಿಗ್ತದೆ ಅಷ್ಟು ಬೇ ನಾವು ರಿಪೋರ್ಟಿಂಗ್ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಕಾರ್ಡಿಯಾಕ್ ಡೆತ್ಸ್, ಈಗ ಏನು ಹೃದಯ ಸಂಬಂಧಿತ ಕಾಯಿಲೆಗಳಿಂದ ಜನಗಳು ಸಾವನ್ನಪ್ತಿದ್ದಾರೆ ಹಾಗೂ ಮಾನಸಿಕ ಕಾಯಿಲೆಗಳಿಂದ ತುಂಬಾ ಒತ್ತಡದಿಂದ ಜೀವನ ನಡೆಸ್ತಾ ಇದ್ದಾರೆ. ಇದ್ರ ಜೊತೆಗೆ ನಮ್ಮ ತಾಲೂಕಿನಲ್ಲಿ ಮೂತ್ರಪಿಂಡದ ಸಮಸ್ಯೆಗಳು ಜಾಸ್ತಿ ಜಾಸ್ತಿ ಇದೆ. ಯಾಕೆಂದ್ರೆ ನಾವೊಂದು ಕುಡಿಯುವಂತ ನೀರು ಒಂದು ಫ್ಲೋರೈಡ್ ಕಂಟೆಂಟ್ ಈ ದಂತದಲ್ಲಿ ಹಳದಿ ಬಣ್ಣದ ಹೆಚ್ಚಾಗಿರೋದಿದೆ. ಆಮೇಲೆ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ, ಮೂಳೆಗಳು ಕೀಲು ಮೂಳೆಗಳು ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ನಾವು ಸೇವಿಸ್ತಕ್ಕಂಥ ಬೋರ್ವೆಲ್ ನೀರು, ಆ ನೀರಲ್ಲಿ ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಇದೆ. ಅಂದ್ರೆ ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಫ್ಲೋರೈಡ್ ಏನಿದೆ.
ಆದರೂ ನೀವು ಮಾತಾಡ್ಬಿಡಿ, ನಾವು ಮಾತಾಡ್ತೀವಿ ಅಂತ ಅವರು ಪರವಾನಗಿ ಕೊಟ್ಟದಕ್ಕೆ ನಾನು ಒಂದೆರಡು ಮಾತಾಡ್ಬಿಟ್ಟು ಬೇಗ ಮುಗಿಸ್ತೀನಿ ಅಂತ ತಮ್ಗೆ ಹೇಳ್ತಾ, ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದ ಒಂದು ಮಾಧ್ಯಮ ಮಿತ್ರರಾದಂಥ ಕಾವಲಿ ಶಿವಪ್ಪ ನಾಯ್ಕ ಸರ್ ಅವರೇ, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ ಕೂಡ್ಲಿಗಿ ಉಪವಿಭಾಗದ ಡಿವೈಎಸ್ಪಿ ಸರ್ ಆದಂತಹ ಮಲ್ಲೇಶ್ ದೊಡ್ಡಮನಿ ಸರ್ ಅವರೇ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವಂತಹ ಡಾಕ್ಟರ್ ಪ್ರದೀಪ್ ಸರ್ ಅವರೇ, ಡಾಕ್ಟರ್ ಮಧುರ್ ಅವರೇ ಹಾಗೂ ನಮ್ಮ ಕಾನಿಪ ಧ್ವನಿ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾದಂತಹ ಬಾಣದ ಶಿವಮೂರ್ತಿ ಸರ್ ಅವರೇ, ಅದೇ ರೀತಿ ನಮ್ಮ ಕೂಡ್ಲಿಗಿ ಶಾಸಕರು ಇವತ್ತು ಒಂದು ಅರ್ಜೆಂಟ್ ನಿಮಿತ್ತ ಬೆಂಗಳೂರಿಗೆ ಹೋಗೋದ್ರಿಂದ ಅವರ ಪರವಾಗಿ ಆಗಮಿಸಿರುವಂತಹ ಅವರ ಪ್ರಿಯರಾದ
ಹಾಂ ಬಂದೆ ಮದನ, ನಾನು ಹೋಗಿ ನಿಂದ್ರತ್ನಲ್ಲಿ ಒಂದು ಫೋಟೋ ತೆಗೆದು ತಡಿಯ.
ಈ ರೀತಿ ಕಾರ್ಯಕ್ರಮಗಳ ಯಶಸ್ವಿಯಾಗಲಿ. ಯಾವಾಗಲೂ ಕೂಡ ಆರೋಗ್ಯ ಇಲಾಖೆಯವರು ಸಹಕಾರ ಇರುತ್ತೆ.
ಗಳಿಸಿ ಅದರ ಜೊತೆಗೆ ಒಂದು ಭಾಷೆಯನ್ನು ಏನಿದಾರಲ್ಲ ಒಂದು ಹಿಡಿತದಲ್ಲಿ ಇಟ್ಕೊಂಡ್ಬಿಟ್ಟು ಆ ಒಂದು ಸೆಂಟೆನ್ಸ್ಗಳು ಫ್ರೇಮ್ ಮಾಡಿ ಆ ಭಾಷಾ ಮುಖಾಂತರ ಇನ್ನೊಬ್ಬರಿಗೆ ನೋವಾಗಬಾರ್ದು ಅಂದ್ಬಿಟ್ಟು ಪತ್ರಕರ್ತರಿಗೆ ಈ ಮುಖಾಂತರ ತಿಳಿ ಹೇಳ್ತಾ ನನ್ನನ್ನು ಬೆಂಗಳೂರಿಂದ ಇಲ್ಲಿಗೆ ಬರಮಾಡಿಕೊಂಡು ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಸಮಸ್ತ ಕೂಡ್ಲಿಗಿ ಮಹಾಜನತೆಗೂ, ವೇದಿಕೆ ಮೇಲಿರುವಂತ ಎಲ್ಲ ನನ್ನ ಗಣ್ಯಮಾನ್ಯರಿಗೂ, ಮುಂಭಾಗದಲ್ಲಿರುವಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರಿಗೂ, ಹೆಚ್ಚಾಗಿ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀನ್ ಬಾ, ಬೈಲ್ ಬೈಲ್ ರಮೇಶ್ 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 ಹಂಗೆ ಹಿಡ್ಕ ವಿಡಿಯೋ ಮಾಡಿ, ನಾನು ಆ ಕಡೆ ಬರ್ತೀನಿ. ಇದು ನೀನು ಮಾಡಿ, ಇದ್ರಾಗ ಮಾಡಿ, ಇದ್ರಾಗ ಮಾಡಿ, ಕಂಟಿನ್ಯೂ ಮಾಡಿ. ಇದ್ರಾಗ ಮಾಡ್ಲಾ? ಬಿಡ, ಮಾಡಿ ತಡಿಯಪ್ಪ, ಏನು ಜನ ನೀವು ಬರ್ರಿ.
ಅಲ್ಲಿ ಹಿಂದಕ್ಕೆ ಬನ್ನಿ, ಸ್ವಲ್ಪ ಹಿಂದಕ್ಕೆ ಬನ್ನಿ.
ಯಾವ ಮನುಷ್ಯರೇನು ಸುಡುಗಾಡ.
ಅಲ್ಲಿ ಹಿಂದಕ್ಕೆ ಬರ್ರಿ, ಅಲ್ಲಿ ಹಿಂದಕ್ಕೆ ಬರ್ರಿ. ನಾನು ಈಗ ಅವ್ರು ಒಬ್ಬರೇ ಮಾಡ್ತಾರೆ, ವೇಟ್ ಮಾಡ್ತೀರಾ?
ಇಲ್ಲ, ನೀವು ಎಷ್ಟು ತಾಳ್ಮೆಯಿಂದ ಚೀಟಿ ಚೀಟಿ ಮಾಡಿ ಬರ್ರಿ ಕಡೆಗೆ.